ಈಚೆ ಕಡೆ ಮಾತಾಡೋದ್ರಲ್ಲ ಮುಂದಕ್ಕೆ ಹೋಗ್ಬಾರ್ದೆ, ಏನ್ ಮಾಡ್ತೀರಿ?
ಖಂಡಿತವಾಗ್ಲೂ ಈ ಸಿನಿಮಾ ಇವತ್ತು ಈ ನಮ್ಮ ಬೆಂಗಳೂರಿಗೆ ಬೇಕಾಗಿತ್ತು.
ಏ ಹಿಂದಕ್ಕೆ ಹೋಗ ಸ್ವಲ್ಪ.
ದಾರಿ ತಪ್ತಾ ಇದ್ದಂಥ ಯುವಕರಿಗೆಲ್ಲ ಒಂದು ಮಾರ್ಗದರ್ಶನ. ಸೂಪರ್ ಆಗಿದೆ ಸಿನಿಮಾ, ಸೂಪರ್. ಹಂಡ್ರೆಡ್ ಡೇಸ್ ಆಗುತ್ತೆ. ಚೆನ್ನಾಗಿದೆ. Family, love, Emotional movie ಇದು, ಚೆನ್ನಾಗಿದೆ.
Bhuvanam Gaganam amazing film. Bhuvanam Gaganam ಒಳ್ಳೆ ಚಿತ್ರ. ಇನ್ಫ್ಯಾಕ್ಟ್ ನಾನು ಆ, ತುಂಬ ಆಂಟಿಸಿಪೇಟ್ ಮಾಡಿ ಬಂದಿದ್ದೆ, ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಇನ್ಫ್ಯಾಕ್ಟ್ ಎಲ್ಲರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಪೃಥ್ವಿ is amazing. Pramod ಅವರು ತುಂಬ ಚೆನ್ನಾಗಿ ಎಮೋಷನ್ಸ್ ಕೊಟ್ಟಿದ್ದಾರೆ. ಅವರು ಪ್ರೀಮಿಯರ್ ಪದ್ಮಿನಿ ಆದಮೇಲೆ ಇದೊಂದು ಬೆಸ್ಟ್ ಫಿಲ್ಮ್ಸ್ ಅಂತ ಹೇಳ್ಬೋದು. So wish wish them all the very best. Thank you.
Sir, ಇವತ್ತು ಪ್ರೇಮಿಗಳ ದಿನಕ್ಕೆ ಈ ಫಿಲಮ್
ಖಂಡಿತ ಕನೆಕ್ಟ್ ಆಗುತ್ತೆ. How important love is, how important family is ಅಂತ ತುಂಬಾ ಕನೆಕ್ಟ್ ಆಗುತ್ತೆ. I think it's really worth of making this film.
ಯಾಕೆಂದರೆ ಕರ್ನಾಟಕದಲ್ಲಿ ಬರೀ ಇವ್ರಿಗೆ ಭಾಳ ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ. ಯೂತ್ ಬಂದು ನೋಡಬೇಕು. ಥಿಯೇಟ್ರ್ನಲ್ಲಿ ಜನ ಬಂದು ನೋಡಿದಾಗಲೇ ಅದ್ರ ಬಗ್ಗೆ ಏನು ಅಂತ ಹೇಳಿ ಗೊತ್ತಾಗೋದು. ಯಾಕೆಂದರೆ ಈಗ ಮುನೇಗೌಡರು ಹೊಸದಾಗಿ ಪ್ರೊಡ್ಯೂಸರು, ಬಟ್ ಅವರು ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅದು ಭಾಳ ಒಳ್ಳೆಯದು. ಏಕೆಂದರೆ ಈ ಇದರಲ್ಲಿ ಕರ್ನಾಟಕದಲ್ಲಿ ಹೊಸಬ್ರು ಕೊಟ್ಕೊಂಡು ಹೊಸ ಹೊಸ ಹೀರೋಗಳನ್ನ ಬೆಳೆಸ್ಕೊಂಡು ಬರೋ ಅಂಥದ್ದು ಒಳ್ಳೆ ವೃದ್ಧಿ ಆಗಬೇಕು. ನೋಡಿ ಎಲ್ಲರೂ ಆನಂದ ಪಡಲಿ.
ಸರ್, ಈಗಿನ ಕಾಲದ ಸಂಬಂಧಗಳ ಬಗ್ಗೆ ಇರುವಂತ ಮೂವಿ ಹೇಗೆ?
ಅಲ್ಲ, ಈಗ ಇವಾಗ ಈಗ ಏನು ನಡೀತಾ ಇದೆ ಅದನ್ನು ನೀಟಾಗಿ ತೋರಿಸಿದ್ದಾರೆ ಪಿಕ್ಚರ್ನಲ್ಲಿ. ಬಟ್ ಯಾವ ಥರ ಲವ್ ಸೀನ್ ಯಾವ ಹೆಂಗಾಗುತ್ತೆ ಏನಾಗುತ್ತೆ ಅನ್ನೋದನ್ನು ನೀಟಾಗಿ ತೋರಿಸಿದ್ದಾರೆ. ತುಂಬ ಒಳ್ಳೆಯದು.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಸೆಕೆಂಡ್ ಹಾಫ್ ಅಂತೂ ತುಂಬ ಇಂಟ್ರೆಸ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಸರ್.
ಸರ್, ಇವತ್ತು ಪ್ರೇಮಿಗಳ ದಿನಾಚರಣೆಗೆ ಹೇಗೆ ಅನಿಸ್ತು ಮೂವಿ ಬಂದು ನೋಡಿದ್ದಕ್ಕೆ?
ಏನು ಮ್ಯಾಮ್?
ಪ್ರೇಮಿಗಳ ದಿನಾಚರಣೆಗೆ ಮೂವಿ ಬಂದಿರೋದು ಏನ್ ಅನ್ಸುತ್ತೆ ಸರ್?
ಮೇಡಮ್, ಒಂಥರ ಒಂದು ಒಳ್ಳೆ ಮೆಸೇಜ್ ಇದೆ ಮೇಡಮ್. ಯಾರು ಒಂದು ಈಗ ಪ್ರೇಮಿ ಪ್ರೀತಿಸಿರ್ತಾರಲ್ಲ, ಅವ್ರಿಗೊಂದು ಒಳ್ಳೆ ಇದಿದೆ ಅದು. ಯಾಕೆ ಅಂದರೆ ಒಂದು ಹುಡುಗಿನ ಒಂದು ಪ್ರೀತಿಸಿದ ಮೇಲೆ ಅವ್ರನ್ನ ಲ ಪಡೆಯೋವರೆಗೂ ಒಂದು ಸಂಬಂಧ ಅನ್ನೋದು ಇದೆಯಲ್ಲ ಮೇಡಮ್, ಆ ಸಂಬಂಧಕ್ಕೊಂದು ಬೆಲೆ, ಒಂದು ಅರ್ಥ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.